ಸರ್, ಈಗ ಸರ್ ವಕ್ಫ್ ಹೋರಾಟ ಜೋರಾಗ್ತಾ ಇದೆ, ಚೆನ್ನಾಗಿ ಮಾಡ್ತಾ ಇದ್ದಾರೆ. ನಿಮ್ಮ ಹೋರಾಟ ಯಾವಾಗ ಸರ್? ನೀವು ಯಾವ ತರ?
ಒಂದು ಭಾರತೀಯ ಜನತಾ ಪಾರ್ಟಿ ಒಂದು ವಿಶಿಷ್ಟವಾದ ಪಾರ್ಟಿ. ಭಾರತೀಯ ಜನತಾ ಪಾರ್ಟಿಗೂ ಬೇರೆ ಪಾರ್ಟಿ ವ್ಯತ್ಯಾಸವಿದೆ. ಭಾರತೀಯ ಜನತಾ ಪಾರ್ಟಿ ರಾಜ್ಯದ ಅಧ್ಯಕ್ಷರು ಮತ್ತು ಎರಡು ಜನ ವಿಪಕ್ಷ ನಾಯಕರು ನೇತೃತ್ವದಲ್ಲಿ ರಾಜ್ಯದ ಉದ್ದಕ್ಕೆ ಪ್ರವಾಸವಾಗಿದೆ. ಕೆಲವರು ನೋಡಿ, ನಾನು ಯಾರ ಹೆಸರು ಹೇಳಕ್ಕೆ ಇಚ್ಛೆ ಪಡಲ್ಲ, ಅದು ಬಣ ಅಲ್ಲ. ವಿಜಯೇಂದ್ರ ರಾಜ್ಯದ ಅಧ್ಯಕ್ಷರು, ವ್ಯಕ್ತಿ ಅಲ್ಲ, ರಾಜ್ಯದ ಅಧ್ಯಕ್ಷರ ನೇತೃತ್ವ ಹೋರಾಟಗಳು ಆಗಿದೆ. ಕೆಲವರು ಈ ಕ್ರೆಡಿಟ್ ನನಗೆ ಸಿಗಬೇಕು. ನಿನ್ನೆ ದಿವಸ ಕಂಪ್ಲಿಯಲ್ಲಿ ನಡೆದಂಥ ಹೋರಾಟದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾಧ್ಯಕ್ಷರು, ಮಾಜಿ ಸಚಿವರುಗಳು, ಮಾಜಿ ಶಾಸಕರುಗಳು ಯಾರಾದರೂ ಪಾಲ್ಗೊಂಡಿದ್ರ? ಅದಕ್ಕೆ ಇದು ಐದಾರು ಜನರ ಒಂದು ಗುಂಪು. ಇವ್ರು ಕ್ರೆಡಿಟ್ಗೋಸ್ಕರ ಹೋರಾಟ ಮಾಡ್ತಾರೆ ವಿನ ಇವರಿಗೆ ಪಕ್ಷದ ತತ್ವ ಸಿದ್ಧಾಂತ ಗೊತ್ತಿಲ್ಲ. ಭಾರತೀಯ ಜನತಾ ಪಾರ್ಟಿ ಚಿಹ್ನೆ ಇರಬೇಕಲ್ಲ. ಒಂದು ಈ ವಕ್ಫ್ ಹೆಸರಲ್ಲಿ ಹೋರಾಟದ ಮುಖಾಂತರ ಎಲ್ಲ ಒಂದ್ ಕಡೆ ಭಿನ್ನ ಮತವನ್ನ ಹುಟ್ಟಿ ಹಾಕ್ತಾರೆ, ಸೃಷ್ಟಿ ಮಾಡ್ತಾ ಇದ್ದಾರೆ. ಈ ಭಿನ್ನ ಮತ, ಇವರು ಭಿನ್ನಮತೀಯರು, ಇವರು ನಿಷ್ಠಾವಂತ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರಾಗಿಲ್ಲ. ನಿಷ್ಠಾವಂತ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರಾಗಿದ್ರೆ ರಾಷ್ಟ್ರೀಯ ನಾಯಕರ ಸಂಘ ಪರಿವಾರದವರ ಮಾರ್ಗದರ್ಶನ ಪಡೆದು ರಾಜ್ಯದ ಅಧ್ಯಕ್ಷ ನೇತೃತ್ವದಲ್ಲಿ ಒಂದು ಸಾರಿ ಅಧ್ಯಕ್ಷ ಗೋಷ್ಠಿ ಆದ್ಮೇಲೆ ಇವ್ರು ಒಪ್ಕೊಳ್ಳಲ್ಲ ಅಂದ್ರೆ ಹಂಗಾರೆ ಭಿನ್ನಮತಿ ಇರ್ತಾನೆ ನೀವು. ಕೆಲವರು ಯಡಿಯೂರಪ್ಪನವರು ಅಧ್ಯಕ್ಷ ಆಗಿದ್ದಾಗ, ಮುಖ್ಯಮಂತ್ರಿ ಆಗಿದ್ದಾಗ ಇದೇ ರೀತಿ ಕುತಂತ್ರ ಮಾಡ್ತಾ ಇದ್ರು. ಈಗಲೂ ಇವರು ಒಂದು ಅಜೆಂಡೆ ಅಂದ್ರೆ ಯಡಿಯೂರಪ್ಪನವ್ರನ್ನ ವಿಜಯೇಂದ್ರ ಬೈಯೋದು ಒಂದು ಅಜೆಂಡಾ. ಇವ್ರಿಗೆ ಇದು ಬಿಟ್ರೆ ಏನು ಪಕ್ಷನೂ ಬೇಕಾ ಏನು ಬೇಕಾ ಇಲ್ಲ. ಇವರು ನೋಡಿ, ಯಾರ ಎಲ್ಲಿ ಇಷ್ಟು ಜಿಲ್ಲೆಗಳಲ್ಲಿ ಹೋರಾಟ ಮಾಡಿಲ್ಲ. ಭಾರತೀಯ ಜನತಾ ಪಾರ್ಟಿ ಜಿಲ್ಲಾಧ್ಯಕ್ಷರುಗಳು, ಮಂಡಲಾಧ್ಯಕ್ಷರು, ಪದಾಧಿಕಾರಿಗಳು, ಮಾಜಿ ಸಚಿವರು, ಹಾಲಿ ಶಾಸಕರು ಪಾಲ್ಗೊಂಡ್ರೆ ಆಯಾ ಭಾಗದಲ್ಲಿ ಆಯಾ ಭಾಗದಲ್ಲಿ ಯಾರ ಪಾಲ್ಗೊಂಡಿದಾರ? ಇವರೊಂದು ತಂಡ ಗುಂಪು ಮಾಡ್ಕೊಂಡ್ಬಿಡ್ತಾರೆ, ಒಂದು ಭಿನ್ನಮತೀಯರ ಗುಂಪು. ಇನ್ನ ಕೆಲವರು ಹೇಳ್ತಾರೆ ನನ್ನನ್ನು ರಕ್ಷಣೆ ಮಾಡ್ತಕ್ಕಂಥವ್ರು ದೆಹಲಿಯಲ್ಲಿ ಕೆಲವು ಲೋಕಸಭಾ ಸದಸ್ಯರಿಗೆ ಬಹಳ ಪ್ರೀತಿ ಇದೆ ಅಂತ ಹೇಳ್ತಿದ್ದಾರೆ. ನನ್ನನ್ನು ರಕ್ಷಣೆ ಮಾಡ್ತ ಕೆಲವು ಲೋಕಸಭಾ ಸದಸ್ಯರು, ನಾನು ಕೇಳಕ್ಕೆ ಇಚ್ಛೆ ಪಡ್ತೀನಿ, ಆಯ್ತಪ್ಪ, ಕೆಲವು ಲೋಕಸಭಾ ಸದಸ್ಯರು ಹೆಸರು ಹೇಳ್ಬಿಡುದು ನೋಡೋದು, ಕೆಲವು ಲೋಕಸಭಾ ಸದಸ್ಯರು ಹೆಸರು ಹೇಳ್ಬೇಕು.
yatnal ಅವ್ರ ಟೀಮ್ ನಾಳೆ ದೆಹಲಿಗೆ ಹೋಗ್ತಾ ಇದ್ದಾರೆ.
ಒಂದ್ ಒಂದ್ ನಿಮಿಷ, ನಾನು ಅದನ್ನ ಹೇಳ್ತೀನಿ. ಕೆಲವು ಲೋಕಸಭಾ ಸದಸ್ಯರು ನಿನ್ ಬಗ್ಗೆ ಬಹಳ ಪ್ರೀತಿ ಇದೆ ಅಂತ ಹೇಳ್ತಾರಲ್ಲ, ಅಂದ್ರೆ ಭಿನ್ನಮತ ಅಂದ್ರೆ ತೊಟ್ಲು ತೂಗೋದು, ಮಗ ಮಗು ಚಿವುಟೋದು ಕೆಲಸಗಳನ್ನ ಕೆಲವರು ಮಾಡ್ತಾ ಇದಾರೆ. ನಾನು ಹೇಳ್ತಾ ಇದ್ದೀನಿ, ಈ ಕೆಲಸವನ್ನ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಾರ್ಟಿ ಸದೃಢವಾಗಿದೆ. ಯಡಿಯೂರಪ್ಪನ ಬೈ ಬಿಜೆಪಿ ಬೈದ್ರೆ, ಯಡಿಯೂರಪ್ಪನ ಬೈ ಬೈದ್ಬಿಟ್ರೆ ಇವರಿಗೆ ಬಹಳ ಒಳ್ಳೇದು, ವಿಜಯೇಂದ್ರ ಬೈದ್ರೆ ಒಳ್ಳೇದು. ಕೆಲವರು ಲೋಕಸಭಾ ಸದಸ್ಯರು ಗೆದ್ದಂಥವ್ರು ಕರ್ನಾಟಕದಲ್ಲಿ ವಿಧಾನಸಭೆ ಚುನಾವಣೆ ಪೂರ್ವದಲ್ಲಿ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆ ಬರ್ತವೆ, ಕಾರ್ಯಕರ್ತರಿಗೆ ನೋವಾಗುತ್ತೆ, ಮುಖಂಡರಿಗೆ ನೋವಾಗುತ್ತೆ. ಏನು ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರಬಾರ್ದ?
ನಿಮ್ಮ ಪ್ರತಿಷ್ಠೆಗಳು ಬದಿಗೊತ್ತಿ ರಾಜ್ಯದ ಅಧ್ಯಕ್ಷ ಜೊತೆ ಕೈ ಜೋಡಿಸ್ಬೇಕು. ಇಲ್ಲ ಅಂದ್ರೆ ಭಾರತೀಯ ಜನತಾ ಪಾರ್ಟಿ ಸಭೆ ಕರೆದಾಗ ನಾವೀಗಾಗಲೇ ಮಾಜಿ ಸಚಿವರುಗಳು, ಮಾಜಿ ಶಾಸಕರುಗಳು, ಮುಖಂಡರುಗಳು, ಹಾಲಿ ಶಾಸಕರು ನಾವು ಚರ್ಚೆ ಮಾಡ್ತೀವಿ. ಸಭೆ ಕರೆದಂತ ಸಂದರ್ಭದಲ್ಲಿ ಯಾರು ರಾಜ್ಯದ ಅಧ್ಯಕ್ಷ ಯಾವ ಭಾರತೀಯ ಜನತಾ ಪಾರ್ಟಿ ಸಭೆ ಯಾವಾಗ ಕರೀತಾರೆ ಆ ಸಂದರ್ಭದಲ್ಲಿ ಇವರಿಗೆ ಸರಿಯಾದ ರೀತಿ ಪಾಠ ಕಲಿಸ್ತೀವಿ, ಬಿಡಲ್ಲ ಅಷ್ಟು ಸುಲಭವಾಗಿ.
ಯಾವಾಗ ಸಭೆ ಸರ್? ಸಭೆ ಯಾವಾಗ ಸರ್?
ಏ ದಿವಸ ಬರೀ ಯಡಿಯೂರಪ್ಪನ ವಿಜೇಂದ್ರ ಬೈಯೋದ ಕೆಲಸನ ಬಿ ಬಿಜೆಪಿ ನಾನು ಹೇಳ್ತಿದ್ದೀನಿ, ಯಾರು ಪರದೆ ಹಿಂದೆ ತೆರೆ ಹಿಂದೆ ಏನು ತೊಟ್ಲು ತೂಗು ಮಗುಚಿ ಹುಡ್ತಾರಲ್ಲ, ಕೆಲವು ಲೋಕಸಭಾ ಸದಸ್ಯರು, ಎಲ್ಲರೂ ಅಲ್ಲ, ಕೆಲವರು ನೇರವಾಗಿ ಅಖಾಡಕ್ಕೆ ಬರಬೇಕು.
ಸರ್ ಈಗ
ನಿಮಗೆ ತಾಕತ್ತಿದ್ರೆ ಏನ್ ಬಿಜೆಪಿ ಅಸ್ಥಿರ ಮಾಡಕ್ ಕೊಟ್ಟಿರಾ? ಅಧ್ಯಕ್ಷರು ಸಮರ್ಥರಿಲ್ವಾ? ರಾಜ್ಯದ ಉದ್ದಕ್ಕೆ ಪ್ರವಾಸ ಮಾಡಿಲ್ಲ, ಮೂಡ ವಿರುದ್ಧ ಹೋರಾಟ ಮಾಡಿದ್ಯಾರು, ವಾಲ್ಮೀಕಿ ಹಗರಣ ವಿರುದ್ಧ ಹೋರಾಟ ಮಾಡಿದ್ದರು, ಭ್ರಷ್ಟಾಚಾರ ವಿರುದ್ಧ ಹೋರಾಟ ಮಾಡಿದ್ಯಾರು? ಇವತ್ತೇನು ಅನ್ಯಾಯ ಆಗಿದೆಲ್ಲ ರಾಜ್ಯ ಜನರಿಗೆ, ಬಾಣಿಯಂತೆ ಸಾವಾಗಿದೆ, ನವಜಾತಿ ಶಿಶುಗಳು ಸಾವಾಗಿದೆ, ಮೂಡ ಹೋರಾಟ ಭ್ರಷ್ಟಾಚಾರ ಬಯಲಿಗೆ ಎಳಿಲಿಲ್ಲ, ಪಾದಯಾತ್ರೆಯಲ್ಲಿ ಯಾಕೆ ಪಾಲ್ಗೊಳ್ಳಿಲ್ಲ, ವಾಲ್ಮೀಕಿ ನಿಮ್ಮ ಹಗರಣ ಅದರಲ್ಲಿ ಯಾಕೆ ಪಾಲ್ಗೊಳ್ಳಿಲ್ಲ? ಪ್ರಿಯಾಂಕ್ ಖರ್ಗೆ ಅವರು ಗುತ್ತಿಗೆದಾರ ಸಾವಾಯ್ತು, ಪ್ರಿಯಾಂಕ್ ಖರ್ಗೆ ಅವರು ರಾಜೀನಾಮೆ ಕೇಳ್ತಿದ್ದೀರಾ? ಇವ್ರೇನು ಎಲ್ಲೋ ಒಂದ್ ಕಡೆ ಜೆ ಎಚ್ ಪಟೇಲ್ ಬಹಳ ಚೆನ್ನಾಗಿ ಹೇಳ್ತಾರೆ, ವ್ಯಂಗ್ಯವಾಗಿ ಹಾಸ್ಯಭರಿತವಾಗಿ. ಈ ತೋಳನ್ ಕತೆ ಹೋರಿ ಹೋಗ್ತಾ ಇತ್ತು, ಹಂಗೆ ರಾಜ್ಯದ ಅಧ್ಯಕ್ಷ ಬದಲಾವಣೆ ಆಗ್ತೀವಿ, ಇವ್ರು ಕಾಯ್ತಾರೆ. ಸೂರ್ಯಚಂದ್ರ ಎಷ್ಟೊತ್ತಿನ ರಾಜ್ಯದ ಅಧ್ಯಕ್ಷ ಬದಲಾವಣೆ ಸಾಧ್ಯವೇ ಇಲ್ಲ.
ಈಗ yatnal ಅವರು
ಅವರ ನೇತೃತ್ವದಲ್ಲಿ ಮುಂಬರುವ ಚುನಾವಣೆಗಳು ಹೋಗ್ಲಿ ಬಿಡಿ.
yatnal ಅವರು ಡೆಲ್ಲಿಗೆ ಹೋಗ್ತಿದ್ದಾರೆ. ಈಗ ಅಲ್ಲೇ ಕೆ ಅಲ್ಲೇ ದೆಹಲಿಯಲ್ಲೇ ಅನೌನ್ಸ್ ಮಾಡಿ ಅಂತಾರೆ, ಯಾರ್ಯಾರು ಸಪೋರ್ಟ್ ಮಾಡ್ತಾರೆ yatnal ಅಂತ ಹೇಳಿ ಸರ್.
ನಾನು ಹೇಳ್ತಿದ್ದೀನಿ, ಎಲ್ಲ ಕೇಂದ್ರ ಸಚಿವರಲ್ಲ, ಕೇಂದ್ರ ಸಚಿವರಲ್ಲ, ನಾನು ಸಚಿವರ ಬಗ್ಗೆ ಮಾತಾಡಲ್ಲ.
ಯಾರ ಕೇಂದ್ರ ಸಚಿವರು ಅಂದ್ರಲ್ಲ, ಅವ್ರ ಹೆಸರ ಸವಾಲ್ ಹಾಕ್ತೀರಾ ನೀವು?
ಕೆಲವು ಲೋಕಸಭಾ ಸದಸ್ಯರು ಉಂಡು ಹೋದ ಕೊಂಡು ಹೋದಂತ ಕೆಲವರು ಅದಲ್ಲ, ನೇರವಾಗಿ ಈ ಭಿನ್ನ ಮತವನ್ನು ಯಾರು ಬೆಂಬಲಿಸ್ತಿದ್ದಾರೆ, ಇದು ನಾನು ಹೇಳಿದ್ದಲ್ಲ, ನೀವು ಹೇಳಿಲ್ಲ, ಮಾಧ್ಯಮ ಸ್ನೇಹಿತರು ಅವ್ರು ಹೇಳಿದಂತ ಮಾತು. ನನ್ನ ಬಗ್ಗೆ ಕೆಲವು ಲೋಕಸಭಾ ಸದಸ್ಯರು ಬಹಳ ಪ್ರೀತಿ ಇದೆ, ಕೇಂದ್ರದಲ್ಲಿ ನನ್ನ ರಕ್ಷಣೆ ಮಾಡ್ತಾರೆ, ನಿನ್ನನ್ನು ರಕ್ಷಣೆ ಮಾಡ್ತಕ್ಕಂಥವ್ರು ಯಾರು ಬಹಿರಂಗ ಬರಬ ಅವರು ಬರಬೇಕು, ಇವ್ರು ಹೇಳ್ಬೇಕು. ಇಲ್ಲ ಅಂದ್ರೆ ನಾಳೆ ನಡೆಯುವ ಯಾವ ಸಂದರ್ಭದಲ್ಲಿ ಪಕ್ಷದ ಸಭೆ ಕರೆದಾಗ ಅಂತವ್ರ ಪ್ರಶ್ನೆ ಮಾಡ್ತೀವಿ, ಈ ಭಿನ್ನ ಮತಕ್ಕೆ ನೀವೇ ಕಾರಣ ಅಂತ ನೇರವಾಗಿ ಹೇಳ್ತೀವಿ ಅವರಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.